ನನಗೆ ನನಗೆ ಮರ್ಯಾದೆ ಕೊಡಲ್ವೇನೆ? ಏಯ್, ಎಲ್ಲೇ ಇದೀಯ ನೀನು ಗಂಗೆ? ಬರ ಆಚೆಗೆ ಒತ್ತೀಯ ಏನು ಬೇಕಾ? ನಾನೇ ಒಳಗೆ ಬಂದ್ರೆ ಗ್ರಾಚಾರ ನೆಟ್ಟಗಿರಲ್ಲ ನೀನು. ಬರೇ ಆಚೆಗೆ, ಏನೇ ಮಾಡ್ತಾ ಇದ್ಯಾ? ಹಾಂ, ಏಯ್ ಬತ್ತೀಯ ಏನು ಕೋಲ್ ತಕೊಂಡ್ ಬಿಡೋಣ ಈಗ. ಹಾಂ, ಏಯ್ ಕಿವ ಕೇಳಿಸಲ್ವೇನ ಕರಿತಾ ಇರೋದು? ಹಾಂ, ಏನೇ ಏನು ಹಂಗೆ ಮಕ್ಕ ನೋಡ್ತಾ ಇದ್ಯಾ? ಹಾಂ, ನಾನು ಯಾರು ಅಂತ ಗೊತ್ತು ತಾನೆ ನಿನಗೆ? ಹಾಂ, ನನ್ನ ಎದುರಿಗೆ ಇವೆಲ್ಲ ಬ್ಯಾಡ. ಹಾಂ,
ದೇವ್ರಿ, ಏನಾಯ್ತಪ್ಪ ನನ್ನ ಗಂಡಗೆ? ಇಷ್ಟು ದಿನದ ದನ ಒಂದಿಷ್ಟು ಕುಡ್ದು ಬರೋನು, ಉಂಡು ಹೋಗನ್ ಕುರಿ ಹತ್ರ ಹೋಗ್ಬೇಕು ಅಂತಾನ. ಇವತ್ತು ನೋಡಿರಿ ಇದೇ ಇದು ಗಂಟ್ಲಿಗತ್ತ ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ದಾನೆ. ಏನಾಯ್ತು ನನ್ನ ಗಂಡಗೆ? ಹಾ, ಇಷ್ಟು ದಿನ ಚೆನ್ನಾಗಿ ಇದ್ನಲ್ಲ, ಈಗ ಇದಕ್ಕಿದ್ದಂಗೆ ಏನಾಯ್ತಪ್ಪ? ಅಯ್ಯೋ ದೇವ್ರಿ, ಈಗೇನ್ ಮಾಡೋದು?
ಏನೇ ಏನ ಅಕ್ಕ ನೋಡ್ತಾ ಇದ್ಯಾ? ನಾನು ನಾನು ಯಾರು ಹೇಳು, ಯಾರು ಹೇಳು?
ನೀನ್ ಯಾರ? ಯಾಕ್ರಿ ನೀನ್ ಯಾರು ಅಂತ ನಿನಗೆ ಗೊತ್ತಿಲ್ವಾ? ಯಾಕೆ ಹಿಂಗ್ ಕುಡ್ಕೊಂಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ಯಾ? ಹಾ, ಏನಾಗಿತ್ತು ನಿನಗೆ? ಆ, ಹಿಂಗೇನ್ ಹೆಚ್ಚಾಗೈತ ದುಡ್ಡು? ಹಿಂಗ್ ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ಯಲ್ಲ. ಸುಮ್ಮನ ಬಾ, ಉಂಬಕ್ಕಿಕ್ತೀನಿ, ಉಂಡು ಕುರಿ ತಕ್ಕ ಹೋಗಿವಂತೆ, ಕತ್ಲಾಗುತ್ತೆ ತಿರ್ಗಾ. ಹಾ, ಹೊತ್ತು ಮುಂಚೆ ಅಡಿಗೆ ಮಾಡಿದೀನಿ, ಉಂಡು ಹೋಗ್ಬಾ ನೀನು, ಗಲಾಟೆ ಮಾಡ್ಬೇಡ ಇಲ್ಲಿ ಬಂದು. ಹಾ,
ನಾನು ಯಾರು ಅಂತನ ನನಗೆ ಚೆನ್ನಾಗಿ ಗೊತ್ತ ಕಣೆ, ನಿನಗೆ ಗೊತ್ತೋ ಇಲ್ವೋ ಅಂತ ಕೇಳ್ತಾ ಇದ್ದೀನಿ. ನಾನು ಯಾರು ಅಂತ ಹೇಳು, ಹೇಳ್ತೀಯಾ ಇಲ್ವಾ? ಇದನ್ನೇ ತಕೊಂಡು ಹೊರಟೆ ಮೇಲೆ ಹೊಡೆದು ಬಿಡ್ತೀನಿ ಈ ಬಾಟ್ಲಿ ತಕೊಂಡು. ಹಾಂ, ಏನಿಲ್ಲ, ಇಲ್ಲೇ ನಿಗರ್ಕ ಬಿಡ್ಬೇಕು ನೀನು. ಹಾಂ,
ಅಯ್ಯೋ ರೀ, ನೀವ್ ಯಾರು ಅಂದ್ರೆ ನನ್ನ ಗಂಡ. ಅದ್ರಲ್ಲೇನಿದೆ? ಯಾರು ಯಾರು ಅಂತ ಕೇಳಿದ್ರೆ ಏನ್ ಹೇಳೋದು? ನನ್ನ ಗಂಡ ಅಂತನ? ನಾನ್ ಬೇರೆ ಏನು ಸಪ್ರೇಟ್ ಆಗಿ ಹೇಳ್ಬೇಕಾ ನಿನಗೆ ಗಂಡ ಅಂತನ? ಹಾ, ಬಾ ಸುಮ್ನೆ ಆ ಬಾಟ್ಲಿ ಹತ್ರ ಬಿಸಾಕಿ.
ಗಂಡ ಗಂಡ ಗಂಡನ ಹೆಂಗ್ ನೋಡ್ಕೋಬೇಕು ಅಂತ ಗೊತ್ತೇನೆ ನಿನಗೆ? ಏಯ್ ಸುಫ್ನಾತಿ ಸುವ್ರಿ, ಗಂಡಗೊಂದಿಟ್ಟು ಮರ್ಯಾದೆ ಕೊಡಲ್ವಲ್ಲೇ? ಗಂಡ ಕುರಿ ಕಾತ್ಕೊಂಡು ದುಡ್ಡು ಸಂಪಾದನೆ ಮಾಡ್ತಾನೆ ಹಾ ಅನ್ನೋದೇನು ಇಲ್ಲ. ಅವರು ಇವ್ರ ತಾಗೆ ನನ್ನ ಗಂಡಗೆ ಏನು ಗೊತ್ತಾಗಲ್ಲ, ಸೋವೇರಿ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ ಹಾ ಅಂತ ಹೇಳಿ ಬುಲ್ಡೆ ಹುಡ್ಕೊಂಡ್ ಬರ್ತಿದೀಯಂತೆ. ಹಾ, ಏನೇ ಏನು ನೀನೇ ಈ ಮನೆ ಕಟ್ಸಿದೀಯೇನು? ಹಾ, ಮನೆ ಕಟ್ಸ್ತಾಳಂಗೆ ನಾನು ಮನೆ ನಾನು ಮನೆ ಅಂತ ಹೇಳ್ಕೊಂಡ್ ತಿರ್ಗಾಡ್ತೀಯಂತೆ. ನಾನು ಹೇಳ್ದಂಗೆ ಕೇಳಬೇಕು. ಈ ಮನೆಯಾಗಿರೋದೆಲ್ಲ ನನ್ನ ಗಂಡ ಆಗಲಿ ನಮ್ಮ ಅತ್ತೆ ಆಗಲಿ, ನಾನೇ ಯಜಮಾನಿ ಮನೆಗೆ. ನನ್ನ ಗಂಡ ನೆಚ್ಕೊಂಡಿದ್ರೆ ಸಂಸಾರ ಆಗ್ತಾ ಇರ್ಲಿಲ್ಲ. ನಮ್ಮ ಮನೆ ಒಡೆದು ಊರು ಆಗ್ಲಾಗೋದು, ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋಗ್ತಿದ್ವಿ. ನಾನಿರೋ ಒಟ್ಟದಿಗೆ ನೆಟ್ಟಗಾಗೈತಿ ಅಂತ ಹೇಳ್ತಿದ್ದೈತಿ ಅಲ್ಲಿ. ಯಾರು ತಗಣ ನೀನು? ಆ ಏಯ್, ನಾನು ನಿನ್ನ ಗಂಡ ತಾನೇ? ಹಾಂ, ನಾನು ದುಡಿತೀನಿ ತಾನೇ?
ಅಯ್ಯೋ ರೀ, ನಾನು ಯಾವಾಗ ಹಂಗಂದೆ? ಯಾರ್ ತಗಂದೆ? ಯಾರ್ ತಗೋ? ನಾನು ಏನು ಹೇಳಿಲ್ಲ ಕಣ್ರಿ. ಯಾಕೆ ಇವತ್ತು ಹಿಂಗ್ ಗಲಾಟೆ ಮಾಡ್ತಾ ಇದ್ಯಾ? ಬಾ ಒಳಿಕೆ, ಒಳಗ್ ಬಾ, ಊಟ ಮಾಡ್ಬಾ, ಅಡಿಗೆ ಆಗೈತೆ, ಊಟ ಮಾಡಿ. ನೀನ್ ಮೊದ್ಲು ಹೋಗ್ಬಾ, ಹೇಳ್ತೀನಿ ಕುರಿತಕ್ಕೆ. ಹಾ, ಅಲ್ಲೋಗ್ ಮನಿ ಕಮೆಂತೆ.
ಕುರಿತಕ್ಕೆ ನಾನು ನಾನು ಕುರಿತಕ್ಕೆ ಹೋಗಿ ಚಳಿಲಿ ಮೈಕೆಂಬುದು, ನೀನಿಲ್ಲಿ ಬೆಚ್ಚ ಗುಬ್ರಕೊಂಡು ಮನಿಕೊಂಡು ನಾನೇ ಯಜಮಾನಿ ನಾನೇ ಯಜಮಾನಿ, ನಾನಿಲ್ಲ ಅಂದರೆ ನಡೆಯಲ್ಲ ಅಂತ ಉಲ್ಡೆ ಹಿಡ್ಕೊಂಡು ಓಡಾಡ್ತೀಯೇನೆ? ಏಯ್ ಅನಿಯಾಳಿ, ಹೋಗ್ತಾ ಇರು. ಹಾಂ, ಈ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು. ಈ ಮನೆ ನಿನ್ನ ಹೆಸ್ರಿಗೈತಂತೆ. ಹಾಂ, ಅದಕ್ಕೆ ನಿನಗೆ ಕೋಪ? ಆ
ಅಯ್ಯೋ ರೀ ಅತ್ತೆ, ಇದೇನಿದು? ನಿಮ್ಮ ಮಗ ನೋಡ್ರಿ ಯಾಕೆ ಇವತ್ತು ಹಿಂಗ್ ಗಲಾಟೆ ಮಾಡ್ತಾ ಇದ್ದೆ? ಯಪ್ಪ, ಕುಡ್ದು ಬಂದು ನಾನೇನು ನಮ್ ನನ್ನ ಹೆಸರಾಗೈತೆ ಮನೆ ಅಂತ ಹೇಳಿ ಎಂದಾದ್ರೂ ನಿನ್ಗೆ ಹೇಳಿದಿನ ನೀನ್ ಈ ಮನೆಗೆ ಇರ್ಬೇಡ ಅಂತನ? ಈಗ ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ನಾನು ಎಂದಾದ್ರೂ ಹೇಳಿದ್ದ? ಹಾ, ಏನೋ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿದ್ದೆ ಅವಾಗ ಕೆಲಸ ಇಲ್ದೇ ಇದ್ದಾಗ. ಈ ಕೆಲಸ ಐತಲ್ಲ ಬಿಡು, ಕುರಿ ಕಾತ್ಕೊಂಬತ್ತೀಯ ಅಂತ ಹೇಳಿ ನಾನು ಒತ್ತೊತ್ತಿಗೆ ಸರಿಯಾಗಿ ಉಂಬಕ್ಕಿಕ್ತೀನಿ. ಒಂದಿಟ್ಟು ಎಣ್ಣೆ ಕುಡ್ದು ಬಂದ್ರು ಏನು ಕೇಳಲ್ಲ, ಬಿಡೋತ್ಲಾಗೆ ಸಾಕಾಗಿರುತ್ತೆ, ಮೈನವಾಗಿರುತ್ತೆ, ಕುಡಿದ್ರು ಕುಡಿಲ್ಲ ಹೇಳು ಅಂತ ಹೇಳಿ ಸುಮ್ಮನೆ ಹಾಕಿದ್ದೆ. ಇವತ್ತು ನೋಡಿದ್ರೆ ಗಂಟ್ಲಿಗತ್ತ ಕುಡ್ದು ಬಂದು ಮೈ ಮೇಲೆ ಜ್ಞಾನನೇ ಇಲ್ದಂಗೆ ಹಿಂಗೆ ಬಾಯಿಗೆ ಬಂದಂಗೆ ಬೈತಾ ಇದೆಯಲ್ಲ, ಏನಾಗಿತ್ತು ನಿನಗೆ? ಹಾ,
ನನ್ನೇ ನನ್ನೇ ಎದುರು ಮಾತಾಡ್ತೀನಿ. ಹಾಂ, ಏಯ್ ಮೊದ್ಲು ಈ ಮನೆ ನನ್ನ ನನ್ನ ಹೆಸ್ರಿಗೆ ಮಾಡ್ಕೊಡೆ, ನಿನ್ನ ಹೆಸ್ರಿಗೆ ಐತೆ ಅಂತೇಳಿ ನೀನು ಆಡಿದ್ದೆ ಆಟ ಅನ್ಕೊಂಡಿದ್ದೀನಿ. ಏಯ್ ಗಂಗೆ, ನಿನ್ನೆ ನಾನು ಮದುವೆ ಆಗಲಿಲ್ಲ ಅಂತಂದಿದ್ರೆ ವೀಧಿ ವೀಧಿ ನಾಯಿ ಆಗಿರ್ತಿದ್ದಿ ನೀನು. ಹಾಂ, ನಾನು ಮದುವೆ ಮಾಡ್ಕೊಂಬಂದು ನಿನ್ನ ಮನೆಗೆ ಇಕ್ಕೊಂಡಿದ್ಕೆ ಇವತ್ತು ನನ್ನೇ ನಾಯಿ ಥರ ನಾಯಿ ಥರ ನೋಡ್ತೀಯೇನೆ? ಏಯ್ ಏಯ್
ಅಯ್ಯೋ ರೀ ರೀ ಯಾಕ್ರಿ ಹಿಂಗ್ ಹೊಡಿತಾ ಇದ್ರ? ಅಯ್ಯೋ ಅಯ್ಯೋ ಬಿಡ್ರಿ ಬಿಡ್ರಿ.
ಬಿಡಲ್ಲ ಕಣೆ, ಬಿಡಲ್ಲ. ನಿನ್ನ ಇವತ್ತು ನಾನು ಬಿಡಲ್ಲ. ಹಾಂ, ಒಂದು ಈ ಮನೆಗೆ ನೀನು ಇರ್ಬೇಕು, ಇಲ್ಲ ನಾನು ಇರ್ಬೇಕು ಅಷ್ಟೇನೆ. ಹಾಂ, ಏನು ಅಂದ್ಕೊಂಡಿದ್ಯಾ? ಗಂಡ ಅಂದರೆ ಒಂದು ಕಿಂಚಿತ್ತು ಮರ್ಯಾದೆ ಬೇಡ, ಗೌರವ ಬೇಡ. ಹಾಂ, ನಾನು ದುಡ್ಡು ತಂದಾಕದು, ಇವಳು ತಿಂದು ಕುಕ್ಕೊಂಡು ಅವ್ರು ಇರ್ತಾಗ ಅಲ್ಲೇ ಹೊಡೆಯೋದು. ಹಾಂ, ಎಲ್ಲಿಗೆ ಹೋಗ್ತೀಯಾ? ಕೂಲಿ ಹೋಗಿ ಯಾವ ಜೊತೆಗೆ ಹೋಗ್ತೀಯಾ? ಕೂಲಿ ಹೋಗ್ತೀನಿ ಅಂತ ಹೇಳಿ. ಹಾಂ, ಹೇಳ ಹೇಳೇ.
ಅಯ್ಯೋ ಅಮ್ಮ ಅಮ್ಮ ತೆಗಿರಿ, ಹೊಡಿಬೇಡ್ರಿ. ಅಯ್ಯೋ ಹೊಡಿಬೇಡ, ತೆಗಿಯಪ್ಪ. ನಾನು ಏನ್ ಮಾಡ್ದೆ ಅಂತ ಹಿಂಗಾಡ್ತಾ ಇದ್ಯಾ? ನಿನಗೆ ಯಾರು ಇದನ್ನೆಲ್ಲ ಹೇಳ್ದಾರು? ನಾನು ಎಲ್ಲಿಗೆ ಹೋಗೋಣ? ಕೂಲಿ ಹೋಗ್ತೀನಿ ನಾನು, ನಿನ್ನಂಗೇನೆ. ನಾನು ಕಷ್ಟಪಟ್ಟು ದುಡಿತೀನಿ, ನಾನೇನು ಕುತ್ಕೊಂಡು ತಿಂಬಲ್ಲ, ತೆಗಿ. ಹಾ, ಇವತ್ತು ಕುರಿ ತಗೊಂಬಂದು ಸಾಕ್ತಾ ಇದೀನಿ ಅಂತ ಹೇಳ್ಬಿಟ್ಟು ನೀನ್ ನನ್ನ ಮೇಲೆ ಎಗರಾಡ್ತಾ ಇದ್ಯಾ? ಹಾ, ತೆಗಿ ತೆಗಿಯೋ ಮಾರಯ್ಯ. ಅಮ್ಮ ಕೂದಲು ಉರಿತಾವೆ ಅಪ್ಪ. ಅಯ್ಯೋ ಅತ್ತೆ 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 ಬಿಡಿಸ್ ಬರ್ರಿ ಅತ್ತೆ. ನಿಮ್ಮ ಮಗ ನೋಡ್ರಿ ಹೆಂಗ್ ಹಿಡ್ಕೊಂಡು ಹೋಯ್ತಾ ಇದಾರೆ. ಇವ್ರಿಗೆ ಏನಾಗೈತಿ ಇವತ್ತು ಹಿಂಗ್ ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ದ? ಅತ್ತೆ ಅತ್ತೆ ಬಾರತ್ತೆ, ನಿಂತ್ಕೊಂಡು ನೋಡ್ತಾ ಇದೆಯಲ್ಲ, ನಿಮ್ಮ ಮಗ ನನ್ನ ಹಿಡ್ಕೊಂಡು ಒದಿತಾ ಇದ್ರು.
ಅತ್ತೆ ಅತ್ತೆ, ಹಾಂ, ಅತ್ತೆ ಎಂಬುದು ಇವಾಗ ನೆನಪಾತೇನೆ ನಿನಗೆ? ಅತ್ತೆ ಮರ್ಯಾದೆ ಕೊಡಲ್ವಂತೆ ನೀನು? ಹಾಂ, ಏನೇ ಏನು ಅಂದ್ಕೊಂಡಿದ್ಯಾ? ನಮ್ಮಮ್ಮ ಅಂದರೆ ಈ ಮನೆ ಯಜಮಾನಿ. ನಮ್ಮಮ್ಮ ಏನೋ ನಿನ್ನ ಈ ಮನೆಗೆ ಸೇರಿಸ್ಲಿಲ್ಲ ಅಂದರೆ ನೀನು ಬೀದಿ ಬೀದಿಲಿ ಇರ್ಬೇಕಾಗಿತ್ತು ನನ್ನ. ಹಾಂ, ಅದನ್ನ ಗೊತ್ತೇನೆ ನಿನಗೆ? ಏಯ್, ಮನೆ ನಿನ್ನ ಹೆಸ್ರಿಗೈತಿ ಅಂತನ ಏನು ಮನೆ ಬಿಟ್ಟು ಹೋಗು ಅಂತ ಎದುರಿಸ್ತೀಯಂತೆ? ಹಾಂ, ಏನು ಏನು ಅನ್ಕೊಬಿಟ್ಟಿದ್ಯಾ ಅಂತ?
ಅಯ್ಯೋ, ನಾನ್ ಯಾವಾಗ ಹಂಗೆ ಹೇಳ್ದೆ? ಏನೋ ಕೂಲಿ ಹೋಗ್ಲಿ ಅಂತ ಹೇಳಿ ಹಂಗೆ ಹೇಳ್ದೆ ಅಷ್ಟೇನೆ. ಅಷ್ಟಕ್ಕೆ ಅತ್ತೆ ಯಾಕತ್ತೆ ಹಿಂಗೆ? ನೀನೇನೆ ಎಲ್ಲ ಹೇಳ್ಕೊಟ್ಟಿರೋದು ಯಪ್ಪುಗೆ? ಹಾ, ನನ್ ಮೇಲೆ ಬರ್ಬೇಡಮ್ಮ. ನೀವು ಗಂಡ ಹೆಂಡತಿ ಗುದ್ದಾಡ್ತಿರೋರು ಹೆಂಗಾದ್ರು ಗುದ್ದಾಡ್ಕೇಳ್ರಿ. ಆಮೇಲೆ ನಿಮ್ ಜಗಳದಾಗೆ ನಾನ್ ತರ್ಬೇಡ, ನಾನೇ ಕೇಳೋಣ. ನೀನು ಹಂಗೆ ತಾನೇ ಮಾಡ್ತಾ ಇದ್ದಿದ್ದು, ನನ್ನ ಹೆಸರಿಗೈತಿ ಅಂತ ಹೇಳಿ ಮೆರಿತಿದ್ದಲ್ಲ ಗಂಡಗೂ ಅತ್ತಿಗೂ ಮರ್ಯಾದೆ ಕೊಡ್ದಂಗೆ. ಹಾ, ನೀನ್ ಹೇಳಿತಕ್ಕೆ ಕೂಲಿ ಹೋಗ್ಬೇಕು, ನೀನ್ ಹೇಳ್ದಂಗೆ ನಿನ್ ಕೈಗೆ ದುಡ್ಡು ತಂದು ಕೊಡ್ಬೇಕು ಅಂತ ಹೇಳಿ ಆರ್ಡರ್ ಮಾಡ್ತಿದ್ದೆ. ಈಗ ನೋಡು, ಅದಕ್ಕೆ ಸಿಟ್ಟು ಬಂದೈತೆ, ಎಣ್ಣೆ ಕುಡ್ದು ಬಂದು ಹಿಡ್ಕೊಂಡು ಹೋಯ್ತಾ ಇದ್ದಾನೆ. ನಾನೇನ್ ಮಾಡೋಣ? ಹಾ, ನನ್ನ ಕೈಲಿ ಇವನು ಬಿಡ್ಸಕ್ಕಾಗಲ್ಲಮ್ಮ. ಆಮೇಲೆ ನನ್ಗೆ ನಿನಗೆ ಬೀಳೋ ಏಟು ನನಗೆ ಬಿದ್ರೆ ನಾನು ಎಲ್ಲಿ ಹೋಗೋಣ? ಮೊದ್ಲೇ ನನಗೆ ವಯಸ್ಸಾಗಿರೋಳು, ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಯಾರು ನೋಡ್ಕೊಂಬರಿಲ್ಲ. ಹಾ, ನಾನು ಬಿಡ್ಸಕ್ಕಂತೂ ಬರಲ್ಲಮ್ಮ. ಹೆಂಗಾನ ಮಾಡ್ಕೆ, ನನಗೇನಂತೆ. ನಿನ್ ಗಂಡುಂಟು ನೀನುಂಟು, ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಏನೇ ಏನು ಅತ್ತೆ ಅತ್ತೆ ಅನ್ನೋದು ಇವಾಗ ನೆನಪಾತೇನೆ? ಏಯ್ ಕತ್ತೆ.
ಅಮ್ಮ, ಅಯ್ಯೋ, ಯಾಕ್ರಿ ಹಿಂಗ್ ಹೊಡಿತಾ ಇದ್ದೀರಾ? ಹಿಂಗ್ ನೂಕಿದ್ರೆ ನನ್ಗೇನಾರ ಆದ್ರೆ ನೀವು ತೋರಿಸ್ತೀರಾ? ಆಸ್ಪತ್ರೆಗೆ ಕರ್ಕೊಂಡೋಗಿ ಏನನ್ನ ಕೈಯೋ ಕಾಲ ಊನಾದ್ರೆ? ಹಾ, ನೀನು ಕುರಿ ಮಾರಿ ನನ್ನ ಆಸ್ಪತ್ರೆಗೆ ತೋರಿಸ್ಬೇಕಾಗುತ್ತೆ. ನಿನ್ಗೆ ಅದೇನಾದ್ರೂ ಗೊತ್ತಾಗುತ್ತಾ ಹೆಂಗೆ? ಅತ್ತೆ, ನೀವ್ ಏನತ್ತೆ ನಿಮ್ಮ ಮಗು ಬುದ್ಧಿ ಹೇಳೋದ್ ಬಿಟ್ಟು ಸುಮ್ಮನೆ ನಿಂತಿದ್ದೀರಲ್ಲ? ಹಾ,
ಏಯ್, ಏನೇ ಏನೇ ಏನು ಇನ್ನೂ ಒಕ್ಕ ನೋಡ್ತಾ ಇದ್ಯಾ? ಹೋಗ್ತಾ ಇರು, ನೀನು ಈ ಮನೆಗೆ ಇರಬೇಡ, ನಾನು ನಮ್ಮ ಅಮ್ಮ ಇಬ್ಬರೇ ಇರ್ತೀವಿ. ಹಾಂ, ನಿನಗೆ ಸಲಿಗೆ ಕೊಟ್ಟಿದ್ದು ಜಾಸ್ತಿ ಆಯ್ತು. ಕೇಳ್ಕಳ್ದಂಗೆಲ್ಲ ದುಡ್ಡು ತಂದು ಕೊಡ್ತಿದ್ನಲ್ಲ, ಕುರಿ ಮಾರಿದ್ದು ಮರಿ ಮಾರಿದ್ದು ಗೌರದ್ದು ಎಲ್ಲ ತಂದು ಕೊಡ್ತಿದ್ನಲ್ಲ, ಅದಕ್ಕೆ ದಿಮಾಕೇನೆ ನಿನಗೆ? ಏಯ್ ಹೋಗೆ, ಹೋಗ್ತೀಯೋ ಇನ್ನೊಂದು ನಾಲ್ಕು ಬಾರ್ತಾನೋ ಈಗ? ಹಾಂ,
ಅಯ್ಯೋ, ಯಾಕ್ರಿ ಹಿಂಗ್ ಹಿಂಸೆ ಕೊಡ್ತಾ ಇದ್ದೀರಾ? ಏನಾಯ್ತ್ರಿ ನಿಮ್ಗೆ ಇವತ್ತು? ಹಾ ಅತ್ತೆ, ನೀವು ಸುಮ್ಮನೆ ನಿಂತಿದ್ದೀರಲ್ಲ ನೋಡ್ರಿ, ನನ್ನೇನೆ ಮನೆ ಬಿಟ್ಟು ಹೋಗು ಅಂತ ಏನ ಹಿಂಗ್ ದೂಕ್ತಾಯ್ತ ಯಪ್ಪ. ಅತ್ತೆ ಮಾತಾಡತ್ತೆ. ನಾನೇನ್ ಮಾತಾಡೋನೆ? ನನ್ಗೇನ್ ಹೇಳ್ತೀಯ? ಏನ್ ನಾನೇನು ಅವನಿಗೆ ಹೇಳಕ್ ಹೋದ್ರೆ ಅವನು ನನ್ನೇ ಬೈತಾನೆ. ನೀನು ಅವನಿಗೆ ಸರಿಯಾಗಿ ನೋಡ್ಕೊಂಡಿದ್ರೆ, ಮರ್ಯಾದೆ ಕೊಟ್ಟಿದ್ರೆ ಅವನ ಯಾಕೆ ಹಿಂಗ್ ಮಾತಾಡೋನು? ಹಾ, ನೀನ್ ನೆಟ್ಟಗಿದ್ದಿದ್ರೆ ಅವನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾಯ್ತು. ನಂದೇ ಮನೆ, ನಾನೇ ಯಜಮಾನಿ ಅಂತಂದ್ರೆ ಯಾವ ಗಂಡಸ್ಗೆ ತಾನೇ ಆಗುತ್ತೆ ಹೇಳು? ಹಾ, ಅವ್ನ್ ದುಡ್ಡು ತಂದಾಕೋದು ನೀನ್ ಯಜಮಾನಿಕೆ ಮಾಡೋದಾದ್ರೆ ಅದಕ್ಕೆ ಹಂಗೆ ಅವನಿಗೆ ಸಿಟ್ಟು ಬಂದೈತಿ. ಯಾರೋ ಏನೋ ಹೇಳಿರ್ತಾರೆ. ಹಾ, ನೀನು ಗಂಡಗೆ ಹೇಳ್ದಂಗೆ ಕೇಳ್ದೇನೆ ಅಲ್ಲಿ ಕೂಲಿ ಹೋಗ್ತೀನಿ ಇಲ್ಲಿ ಕೂಲಿ ಹೋಗ್ತೀನಿ ಅಂತ ಹೇಳಿ ಹೋದ್ರೆ ಇನ್ನೇನಾಗುತ್ತೆ? ಇದೇ ಆಗೋದು. ಹಾ ಆಯ್ತು, ಹೋಗ್ತೀನಿ. ನಾನು ಹೋದ್ಮೇಲೆ ನನ್ನ ಬೆಲೆ ನಿನಗೆ ಗೊತ್ತಾಗುತ್ತೆ. ಹಾ, ಮೂರತ್ತುನು ಒತ್ತಿಗೆ ಸರಿಯಾಗಿ ಮಾಡಿರ್ತೀನಲ್ಲ, ಅದಕ್ಕೆ ನಿನ್ಗೆ ಕೊಬ್ಬು. ಹಾ, ನಾನು ಇಲ್ದೇ ಇದ್ದಾಗ ಗೊತ್ತಾಗುತ್ತೆ ಮುದ್ದೆ ಯಾರು ಬೇಸಿಕ್ತಾರೆ ಅಂತಾನ. ಹಾ
ಐ ಹೋಗೆ, ಕಂಡಿದ್ದೀನಿ ಹೋಗೆ. ಏನ್ ಹಂಗೇನೆ ಇವಳೆ ಸತಿ ಶಿರೋಮಣಿ, ಇವಳೆ ಇಲ್ದಿದ್ರೆ ನಾವು ಹೊಟ್ಟಸ್ಕೊಂಡು ಸಾಯ್ತೀವಿ ಇಲ್ಲಿ. ಹೋಗೆ ಲೇ ಹೋಗೆ. ನಮ್ಮ ಅಮ್ಮ ಐತೆ ಮಾಡಿಕ್ತೈತೆ, ನಾನು ದುಡ್ಡು ತಂದು ಹಾಕ್ತೀನಿ, ನಮ್ಮ ಅಮ್ಮ ಅಡುಗೆ ಮಾಡಿಕ್ಕುತ್ತೆ ನನಗೆ. ಹಾಂ, ಏನಂಗೆ ಇವಳು ಇಲ್ದಿದ್ರೆ ನಾವು ಹೊಟ್ಟಸ್ಕೊಂಡು ಸಾಯ್ತೀವಂತೆ. ನೋಡ್ದೆ ನಮ್ಮ ನೀವು ಸೊಸೆದ ಹೆಂಗೈತೆ ಅಹಂಕಾರ? ಹಾಂ
ಆಯ್ತು, ಹೋಗ್ತೀನಿ, ನೀವೇ ಚೆನ್ನಾಗಿರ್ರಿ. ಹಾ.
ಹೋಗೇ ಹೋಗು, ನೀನು ಇಲ್ದಿದ್ರೆ ನಮಗೆ ಜೀವನ ಮಾಡಕ್ ಗೊತ್ತಾಗಲ್ವಾ? ಹಾ, ಹೋಗು. ಯಮ್ಮ ಯಮ್ಮ, ಹೆಂಗೆ? ಹಾ, ನೋಡ್ದ, ಕಣ್ಣೀರು ಹಾಕೊಂಡು ಹೊಟ್ಟೆ ಹೋದ್ಲು.
ಹಾ, ಒಳ್ಳೆ ಕೆಲಸ ಮಾಡಿದಿ ಬಿಡಪ್ಪ. ಹಾ, ನಿನಗೆ ಮರ್ಯಾದೆ ಕೊಡ್ಲಿಲ್ಲ ಅಂತಂದ್ರೆ ಅವಳಿನ್ನೆಂತ ಹೆಂಗ್ಸು? ಹಾ, ಇರು, ಉಂಬಕ್ಕಿಕ್ಕ ಬರ್ತೀನಿ. ಉಂಬಿವಂತೆ, ನಾನು ನೀನು ಇಬ್ರು ಸೇರ್ಕೊಂಡು ಉಂಬನ. ನೋಡ್ದ ಎಷ್ಟು ದಿಮಾಕ್ ಅವಳಿಗೆ. ಏನೋ ಯಾರೂ ಇಲ್ಲ ಅಂತ ಹೇಳಿ ಮದುವೆ ಮಾಡ್ಕೊಂಡು ಮನೆಗೆ ಇಕ್ಕೊಂಡಿದ್ಕೆ ನಾನು ನಿನ್ನೇನೆ ಹಾ ಕೆಲಸಗಳು ಮಾಡ್ಕೊಂಡ್ಬಿಟ್ಟವಳು ಅವಳು. ಹಾ.
ನಾನು ಮುದ್ದು ಅಮ್ಮ, ಹಾಂ, ಎಷ್ಟು ಚೆನ್ನಾಗಿ ನನ್ನ ನೋಡ್ಕೊಂತೈತೆ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.